ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಲೇಟಾಗಿ ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ ನಂತರ ಇವಾಗ ನಮ್ಮ ಒಂದು ರೊಟೀನ್ ಶುರು ಆಗಿರುವಂಥದ್ದು. ಇವತ್ತು ಬಂದು ಸೋಮವಾರ, ಅಂದರೆ ಹದಿನಾರನೇ ತಾರೀಕಿನ ವ್ಲಾಗ್ ಇದು. ಚೈತನ್ಯನ ಬರ್ತಡೇ ಎಲ್ಲ ಅಕ್ಕ ಮನೇಲಿ ಬಾಬಾ ಮನೇಲಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾಯಿತು. ಆನಂತರ ನೀವು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ವಿಶ್ ಮಾಡಿದ್ರಿ. ತುಂಬ ಜನ ನನ್ನ ಮಗಳಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿದ್ದೀರ. Thank you so much. ನೆನ್ನೆ ಅಂತೂ ಅಕ್ಕ ಮನೇಲೇ, ಅಂದರೆ ಸಂಡೇ ಸ್ಪೆಷಲ್ ಅಕ್ಕ ಬಾಬಾ ಮನೇಲಿ ಚೆನ್ನಾಗಿ ನಾನ್ ವೆಜ್ ಎಲ್ಲ ತಿಂದಿದ್ದಾಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ನನಗೇನು ಬ್ರೇಕ್ಫಾಸ್ಟ್ ಅಂತದ್ದು ಮಾಡಬೇಕು ಅಂತ ಅನಿಸಿರಲಿಲ್ಲ. ಬಟ್ ಮಕ್ಕಳಿಗೆ ಸ್ಕೂಲಿಗೆ ಬಾಕ್ಸ್ ಕೊಡಲೇಬೇಕಾಗಿತ್ತಲ್ಲ, ಹಾಗಾಗಿ ಚಿತ್ರಾನ್ನ ಗೊಜ್ಜು ಮತ್ತು ಪುಳಿಯೋಗರೆ ಗೊಜ್ಜು ಸ್ವಲ್ಪ ಸ್ವಲ್ಪ ಇತ್ತು. ಅದನ್ನು ನಾನು ಮಕ್ಕಳಿಗಿಬ್ರಿಗೂ ಕೂಡ ಕೊಟ್ಟು ಕಳಿಸಿದಾಯಿತು. ಅಂದರೆ ತಿನ್ನೋದಕ್ಕೆ ಚಿತ್ರಾನ್ನ ಕೊಟ್ಟು ಬಾಕ್ಸಿಗೆ ಪುಳಿಯೋಗರೆ ಹಾಕಿ ಕಳಿಸಿದ್ದಾಯಿತು. ಆಮೇಲೆ ನಮಗೆ ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿದ್ದೀವಿ, ನನಗೂ ನಮ್ಮ ಮನೆಯವ್ರಿಗಿಬ್ರಿಗೂ. ನಮ್ಮಿಬ್ರಿಗೂ ಕೂಡ ಇಲ್ಲಿ ಪಪ್ಪಾಯ ಮತ್ತು ಆ್ಯಪಲ್ನ ಕಟ್ ಮಾಡಿಕೊಂಡು ತಿಂದಿದ್ದಂಥದ್ದು. ಆಲ್ಮೋಸ್ಟ್ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ನಾನ್ ವೆಜ್ ಏನಾದರೂ ಹಿಂದಿನ ದಿನ ತಿಂದಿದ್ದಿನ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಏನಿರುತ್ತೆ ಅದು ಆದಷ್ಟು ಲೈಟ್ ಫುಡ್ಡಾಗೇ ಇರುತ್ತೆ. ನಾನಂತೂ ಮಾಲ್ಟ್ ಆ ಥರದ್ದು ಏನಾದರೂ ಕುಡ್ಕೊಂಬಿಡ್ತೀನಿ. ನಮ್ಮ ಮನೆಯವ್ರಿಗೂ ಅಷ್ಟೇ ಬೆಳಗ್ಗೆ ಒಂದು ಊಟ ಮಾಲ್ಟ್ ಕೊಟ್ಟಿದ್ದೆ. ಆನಂತರ ಇವಾಗ ಊಟಕ್ಕೂ ಮತ್ತು ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಒಂದು ಟೈಮಿಂಗ್ಸಲ್ಲಿ ನಾವು ಫ್ರೂಟ್ಸ್ನ ಕಟ್ ಮಾಡ್ಕೊಂಡು ತಿಂದಿದ್ದಂಥದ್ದು. ಆ ನಂತರ ನನಗೂ ಎಷ್ಟು ಕೆಲಸ ಇತ್ತು ಮನೆಯದಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಆದಷ್ಟು ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅಥವಾ ನನಗೆ ನಾನು ನಾನು ಯಾವಾಗ ಫ್ರೀ ಮಾಡ್ಕೊಳ್ತೀನಿ ಆ ಒಂದು ಟೈಮಲ್ಲಿ ನನ್ನ ಮನೆ ಕೆಲಸನೇ ನನಗೆ ಸುಮಾರಿರುತ್ತೆ. ಇವಾಗ ಒಂದು ಕಡೆ ನನ್ನ ಬಿಸ್ನೆಸ್ನು ಕೂಡ ನಾನು ನೋಡ್ಕೋಬೇಕು, ಜೊತೆಗೆ ನನ್ನ ಮನೆಯೂ ಕೂಡ ನೋಡ್ಕೋಬೇಕು. ಈಗ ಎರಡು ಮನೆ ಇರೋದ್ರಿಂದ ಸೆಕೆಂಡ್ ಫ್ಲೋರಲ್ಲೂ ಕೆಲಸ ಇರುತ್ತೆ, ಹಾಗೆ ನನ್ನ ಮನೆ ಫೋರ್ತ್ ಫ್ಲೋರಲ್ಲೂ ಕೆಲಸ ಇರುತ್ತೆ. ಕೆಲವೊಂದು ಟೈಮಲ್ಲಿ ಏನು ಅಂತಂದರೆ ಟೈಮ್ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗೋದಿಲ್ಲ. ನನಗೆ ಯಾವಾಗ ಯಾವಾಗ ಫ್ರೀ ಆಗುತ್ತೆ ಆಗ ಈ ಮನೆ ಕೆಲಸ ಏನಿರುತ್ತೆ ಇದನ್ನು ಮುಗಿಸ್ಕೊಳ್ಳೋ ಅಂಥದ್ದಿರುತ್ತೆ. ಸುಮಾರು ದಿನವೇ ಆಗೋಗ್ಬಿಟ್ಟಿತ್ತು ರೇಷ್ಮೆ ಸೀರೆ ಎಲ್ಲ ಸ್ವಲ್ಪ ಗಾಳಿಗೆಲ್ಲ ಹಾಕಿ, ಯಾಕಂದರೆ ಇದೆಲ್ಲ ಇಟ್ಟಿದ್ದಾವೆ ಇಟ್ಟು ಇಟ್ಟು ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನಾನೊಂಥರ ಹೇಗೆ ಅಂದರೆ ಲೈಟಾಗಿ ಸ್ವಲ್ಪ ಬಿಸಿಲು ಆ ಥರ ಎಲ್ಲ ಬರ್ತಾಯಿದೆ ಅಂತ ಅನ್ಬೇಕಾದ್ರೆ ಒಂದು ತಿಂಗಳ ತಿಂಗಳಿಗೂ ಅಷ್ಟೇ ನಾನು ಒಂದು ಸ್ವಲ್ಪ ಗಾಳಿಗೆ ನಾನು ತೆಗೆದು ತೆಗೆದು ಬಟ್ಟೆಗಳನ್ನೆಲ್ಲನೂ ಕೂಡ ಹೊರಗಡೆ ಇಡ್ತಾ ಇರ್ತೀನಿ, ಹೊರಗಡೆ ಹಾಕ್ತಾ ಇರ್ತೀನಿ. ಚೂರು ಬಿಸಿಲಿಗೆಲ್ಲ ಹಾಕಿದರೆ ಶೇಡ್ ಆಗೋಗ್ಬಿಡ್ತು ಆಗೋಗ್ಬಿಡುತ್ತೆ ರೇಷ್ಮೆ ಸೀರೆಗಳು ಅಂತ ಹೇಳ್ತಾರೆ. ಹಂಗೆ ಲೈಟಾಗಿ ಬಿಸಿಲು ಬೀಳೋವಂಥದ್ದು ಅಥವಾ ಗಾಳಿ ಆಡುವಂತಹ ಜಾಗಕ್ಕೆ ಆವಾಗವಾಗ ನಮ್ಮ ಬಟ್ಟೆಗಳಿಗೆ ಏನಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬಟ್ಟೆಗಳನ್ನೂ ಅಷ್ಟೇ ನಾನು ಒಂಥರ ಮನೆ ಮುಂದೆ ಏನಿದು ಪ್ಯಾಸೇಜ್ ಇದೆ, ಆ ಪ್ಯಾಸೇಜಲ್ಲಿ ಚಾಪೆ ಹಾಕಿಬಿಟ್ಟು ನನ್ನ ಡ್ರೆಸ್ ಆಗ್ಬೋದು ಅಥವಾ ನನ್ನ ಎಷ್ಟೋ ಬಟ್ಟೆಗಳಿರುತ್ತೆ ಎಲ್ಲ ತಂದು ಇಲ್ಲಿ ಮುಂದೆ ಹಾಕ್ಬಿಟ್ಟಿರ್ತೀನಿ. ಯಾಕಂದರೆ ಅವಕ್ಕೂ ಸ್ವಲ್ಪ ಗಾಳಿ ಆಡಬೇಕು, ಒಂಚೂರು ಬಟ್ಟೆ ಬಿಸಿ ಆಗಬೇಕು ಅಂತಾರಲ್ಲ, ಆ ಥರ ಏನಾದರೂ ಆದಾಗ ಅದರಲ್ಲಿ ಅಂದರೆ ಬೇಗ ಬಟ್ಟೆಗಳು ಇಟ್ಟಿರ್ತವೆ, ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತಾರಲ್ಲ, ಅದಕ್ಕೋಸ್ಕರ ಈ ಥರ ಆವಾಗವಾಗ ಒಣಗಿಸೋ ಅಂಥದ್ದು ಮತ್ತು ಮಡ್ಚಿ ಎತ್ತಿಡುವಂಥದ್ದು ಇದೇ ಇರುತ್ತೆ. ಹಾಗಾಗಿ ರೇಷ್ಮೆ ಸೀರೆಗಳೆಲ್ಲ ಸುಮಾರು ಇದ್ವಲ್ಲ, ಅದನ್ನೆಲ್ಲನೂ ಕೂಡ ತಂದು ಹೊರಗಡೆ ಗಾಳಿಗೆಲ್ಲ ಹಾಕಿದ್ದಾಯಿತು. ಅಂದರೆ ಬಿಸಿಲಿಗೆ ಹಾಕಿಲ್ಲ, ಜಸ್ಟ್ ಗಾಳಿಗೆ ಲೈಟಾಗಿ ಎಳೆ ಬಿಸಿಲು ಬಿಡೋ ಕಡೆ ಜಾಗಕ್ಕೆ ಸೀರೆಗಳೆಲ್ಲ ಹಾಕಿದ್ದಾಯಿತು. ಆನಂತರ ಬೆಳಗ್ಗೆ ತಿಂಡಿ ಎಲ್ಲ ಏನೂ ತಿಂದೇ ಇರೋ ಕಾರಣಕ್ಕೆ ಹೊಟ್ಟೆ ಹಸಿವು ಬೇಗ ಆಗುತ್ತೆ. ಅದಕ್ಕೆ ಇವಾಗ ನಾವು ಒಂದು ಹನ್ನೊಂದು ಹನ್ನೆರಡು ಗಂಟೆಗೆಲ್ಲನೂ ಬೇಗನೆ ಊಟ ಮಾಡಿಬಿಡೋಣ ಅಂತ ಹೇಳಿ ನನಗೆ ಒಂದು ಹನ್ನೆರಡುವರೆಗೆಲ್ಲ ಮುದ್ದೆ ಮಾಡ್ಕೊಂಡು ಊಟ ಮಾಡಿದಂಥದ್ದು.
ಓಕೆ, ಇವಾಗ ನಮ್ಮ ಟೈಮ್ ಚೈತು ಡೆಂಟಲ್ ಎಕ್ಸ್ರೇ ಮಾಡಿಸೋದಕ್ಕೆ ಹೋಗ್ತಾ ಇರುವಂಥದ್ದು. ಬೆಳಿಗ್ಗೆಯಿಂದ ಬರೀ ಕೆಲಸ ಕೆಲಸ ಅನ್ನೋದೇ ಆಯಿತು. ನಂಗೆ ಮಾತಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಒಂದು ಕೆಳಗಡೆ ಹೋಗಬೇಕು, ಮೇಲೆ ಟೆರೆಸಿಗೆ ಹೋಗಬೇಕು. ಇವತ್ತು ತುಂಬ ಚೆನ್ನಾಗಿ ಬಿಸಿಲು ಬರ್ತಾ ಇದೆ, ಹಾಗಾಗಿ ಮೆಣಸಿನ್ಕಾಯಿ ಎಲ್ಲ ಒಣಗಾಕೋದಿತ್ತು. ಮೆಣಸಿನ್ಕಾಯಿ ಒಣಗಾಕು, ಕೆಳಗಡೆ ಬಾ, ಸುಮಾರು ಕೆಲಸ ಇತ್ತು, ಹೇಳ್ಕೊಳಕ್ಕಾಗಲ್ಲ. ಅದ್ರ ಜೊತೆಗೆ ಇವಾಗ ಚೈತನ್ಯಂಗೆ ಡೆಂಟಲ್ ಚೆಕಪ್ ಇದೆ. ಜೊತೆಗೆ ಚಿಂಟುದು ಒಂದು ಬಟ್ಟೆನ ಆಲ್ಟ್ರೇಷನ್ ಮಾಡೋದು ಕೊಡ ಕೊಡಬೇಕಾಗಿತ್ತು, ಅದನ್ನು ತೊಗೊಂಡು ಈಗ ಹೊರಟಿದ್ದೀವಿ ನಾನು ನನ್ನ ಮಗಳು ಇಬ್ಬರು. ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು ಚೈತನ್ಯಂಗೆ ಅವಳು ಹಲ್ಲಿಗೆ ಏನದು ಹಾಕ್ಸಿರೋದು, ಬ್ರೇಸಸ್ ಬ್ರೇಸಸ್ ಏನೋ ಹಾಕ್ಸಿದ್ದು, ಅದು ಟೂ ಇಯರ್ಸ್ ಆಯ್ತಾ ಬಂತು.
ಈ
ಮೇ ಬಿ ತೆಗಿತಾರ ಏನೋ ಅಂದ್ಕೊತೀನಿ ಅಷ್ಟೇ, ಒಳಗಡೆ ಹೋಗೋದಾ ಅಥವಾ ಇನ್ನೂ ಹಲ್ಲೆಲ್ಲ ಒಳಗೆ ಹೋಗ್ಬೇಕಾ ಏನೋ ಗೊತ್ತಿಲ್ಲ. ಅದಕ್ಕೊಂದು ಎಕ್ಸ್ರೇ ಮಾಡ್ಸೋಕ್ಕೆ ಹೇಳಿದ್ದಾರೆ. ಇವಾಗ ಒಂದು ಎಕ್ಸ್ರೇ ಮಾಡಿಸ್ಬಿಟ್ಟು ಬುಧವಾರ ತೊಗೊಂಡೋಗೋದು. ಹಾಗಾಗಿ ಇವತ್ತು ಸೋಮವಾರ ಎಕ್ಸ್ರೇ ಮಾಡಿಸ್ತಾ ಇದ್ದೀನಿ. ಇನ್ನು ನಾಳೆಯಿಂದ ಸ್ಕೂಲ್ ಅಲ್ವಾ, ಅವರಿಗೆ ಟೈಮ್ ಸಿಗೋದಿಲ್ಲ ಅಂತ. ಓಕೆ, ಹೀಗೆ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಏನು ತಿಳಿಸಾರು ಅಂದರೆ ಬರೀ ಬೇಳೆ ಹಾಕಿಬಿಟ್ಟು ತಿಳಿಸಾರು ಥರ ಮಾಡಿದಷ್ಟೇ, ಇನ್ನೇನು ಮಾಡಿಲ್ಲ. ಅದಕ್ಕೆ ಮುದ್ದೆ ಮಾಡಿದ್ದೆ. ಅಂದರೆ ತಿಳಿಸಾರು ಅಂದರೆ ಒಂದೆರಡು ತರಕಾರಿನೂ ಜೊತೆಗೆ ಹಾಕ್ಬಿಟ್ಟು ಮಾಡಿದಂಥದ್ದು ಅಷ್ಟೇ. ನಾವು ಬೇಳೆ ಹುಳಿ, ತರಕಾರಿ ಹುಳಿ ಅಂತಾರಲ್ಲ, ಆ ಥರ ಮಾಡಿದ್ದು. ಮಾಡಿಬಿಟ್ಟು ಮುದ್ದೆ ಮಾಡಿದ್ದೆ ಅಷ್ಟೇ. ರಾತ್ರಿಗೆ ಏನಾದರೂ ಮಾಡ್ಕೊ ಮಾಡಬೇಕು, ಏನು ಮಾಡೋದು ಅಂತ ನೋಡೋಣ. ಈಗ ಹೋಗಿ ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಬರೋಣ.
ಈಗಂತೂ ಒಂದಲ್ಲ ಒಂದು ಕೆಲಸ ಅಂತೂ ಏನಾದರೂ ಇದ್ದೇ ಇರುತ್ತೆ. ಆ ಕೆಲಸ ಈ ಕೆಲಸ ಅಂತ ಟೈಮ್ ಹೋಗೇ ಬಿಡುತ್ತೆ. ಜೊತೆಗೆ ಮಕ್ಕಳು ಕರ್ಕೊಂಡು ಈ ಥರ ಕೆಲವೊಂದು ಅವರ ಕೆಲಸಕ್ಕೂ ಓಡಾಡೋ ಅಂಥದ್ದು ಇರುತ್ತೆ. ನಮ್ಮ ಮನೆಯವರಂತೂ ಸ್ವಲ್ಪ ಕೆಲಸ ಅವ್ರದ್ದು ಅನ್ನೋ ಥರನೇ ಇರ್ತಾರೆ. ಈ ಥರದಕ್ಕೆಲ್ಲ ನಾನೇ ಓಡಾಡೋದು. ನನಗೆ ಗೊತ್ತಿರೋ ಹಾಗೆ ನನ್ನ ಮಗಳು ಒಂದು ವರ್ಷ ಮಗು ಇರೋವರೆಗೂ ಅಷ್ಟೇ ನಮ್ಮ ಮನೆಯವರು ಯಾವುದೇ ಒಂದಕ್ಕಾದರೂ ಅವರು ನನ್ನ ಜೊತೆ ಬರ್ತಾ ಇದ್ದಿದ್ದಂಥದ್ದು, ಹೋಗ್ತಾ ಇದ್ದಿದ್ದಂಥದ್ದು ಅಷ್ಟೇ. ಆನಂತರ ನನ್ನ ಮಗಳು ಒಂದು ಎರಡು ವರ್ಷ ಆಗ್ತಾ ಇದ್ದಂಗೆ ಆಮೇಲೆ ಕಂಪ್ಲೀಟ್ ನಾನೇ ಓಡಾಡೋಕ್ಕೆ ಶುರು ಮಾಡಿದೆ. ಮತ್ತು ನನ್ನ ಪ್ರೆಗ್ನೆನ್ಸಿಯಲ್ಲಿ, ಚಿಂಟು ಪ್ರೆಗ್ನೆನ್ಸಿಯಲ್ಲಿ ಕರ್ಕೊಂಡು ಓಡಾಡ್ತಿದ್ರು. ಅದು ಬಿಟ್ಟರೆ ಅವನೊಂದು ವರ್ಷ ಒಂದೂವರೆ ವರ್ಷದವರೆಗೂ ಇದೇ ಥರ ಏನಾದರೂ ಇದ್ದರೆ ಅವರೇ ಬರ್ತಿದ್ರು. ಆಮೇಲೆ ಆಮೇಲೆ ಅಂತೂ ಮಕ್ಕಳು ಆರಾಮ್ಸೆ ಗಾಡಿಯಲ್ಲಿ ನಿಂತ್ಕೊಂಡು ಅಥವಾ ನಾನು ಕರ್ಕೊಂಡು ಹೋಗೋದೆಲ್ಲ ನನಗೆ ಅಭ್ಯಾಸ ಆಗೋಕ್ಕೆ ಶುರು ಆದಾಗಿಂದ ಕಂಪ್ಲೀಟ್ ಇಡೀ ಮನೆ ಜವಾಬ್ದಾರಿ ಅಥವಾ ಮನೆಗೆ ಏನು ಬೇಕು ಎಲ್ಲ ಫುಲ್ ಹೋಮ್ ಮೇಕರ್ ಅನ್ನೋದು ನಾನೇ ಆಗೋಗ್ಬಿಟ್ಟೆ. ಅವ್ರು ಯಾವುದಕ್ಕೂ ಬರೋದು ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಎಲ್ಲದಕ್ಕೂ ನಾನು ಇದೀನಲ್ಲ ಅನ್ನೋದಕ್ಕೆ ಆರಾಮಾಗಿದ್ಬಿಡ್ತಾರೆ.
ಇವಾಗ ನಾನು ಯಾಕೆ ಮಾತಾಡ್ತಾ ಇಲ್ಲ ಅಂತಂದರೆ ಇಲ್ಲೊಬ್ಬರು ಭಾಳ ಸೊಂಟ ಕುಣಿಸ್ತಾ ನಿಂತಿದ್ದಾರೆ. ಹೇಗೆ ಕುಣಿಸ್ತಾರೆ? ಕುಣ್ಸಪ್ಪ ಇನ್ನೊಂದ್ಸರಿ ಕುಣ್ಸ, ಪರವಾಗಿಲ್ಲ. ಖುಷಿ ಮಗನಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಈಗ ಕೇಕ್ ಕೊಡೋದಕ್ಕೆ ಬಾಕ್ಸ್ನ ಆಚೆ ತೆಗೆದಿಟ್ಟೆ ಅಷ್ಟೇ. ಅದಕ್ಕೆ ಏನು?
ಮತ್ತೆ ಇನ್ನೊಂದು ಖುಷಿ, ಅಕ್ಕ ನಂಗೆ ಸೈಕಲ್ ಕೊಡ್ತಿದ್ದೆ.
ಒಟ್ನಲ್ಲಿ ಅವ್ನ ಸೈಕಲ್ ಅವ್ನು ತುಳಿಯಲ್ಲ, ಅವಳ ಸೈಕಲ್ ಒಂದ್ಸರಿ ಏನು
ಅಮ್ಮ ಅವಳು ಬಂದಿದ್ದಾಳಲ್ಲ, ಅದಕ್ಕೆ ಅವಳಿಗೆ ನಾನು ಕೊಟ್ಟು ನಾನು ನಾಲ್ಕು ಜನನು, ನಾನು, ನಿಶ್ಚಿತ್, ಮೀನಲ್, ಅಕ್ಕ ಎಲ್ಲರೂ ಹೋಗಿ ಒಂದು ರೌಂಡ್ ಹಾಕೊಂಬಂದ್ವಿ.
ಅವು ಆಯಿತು. ಇವಾಗ ಏನೋ ಮಾಡ್ಕೊಳ್ಳೋದಂತೆ. ಅದಕ್ಕೆ
ಏನಮ್ಮ ಏನಂದ್ರೆ ಅಮ್ಮ, ಆ ಸೈಕಲ್ ತುಳಿದ್ರೆ ಅಕ್ಕನ ಸೈಕಲ್ಲು, ನನ್ನ ಸೈಕಲ್ ತುಳಿದ್ರೆ ಎಷ್ಟು ಚಿಕ್ಕದು ಅನ್ಸುತ್ತೆ ಗೊತ್ತಾ?
ನೀನು ಇನ್ನೂ ಚಿಕ್ಕವನಲ್ವಾ, ಅದಕ್ಕೆ ಚಿಕ್ಕ ಸೈಕಲ್ಲೇ ತುಳಿಬೇಕು.
ಅಲ್ಲ, ಅಕ್ಕನ ಸೈಕಲ್ ತುಳಿದು ತುಳಿದು ನನ್ನ ಸೈಕಲ್ ತುಳಿಯೋಕೆ ಹೋದ್ರೆ ತುಂಬ ಚಿಕ್ಕದು ಅನ್ಸುತ್ತೆ.
ಇದು ಮಾಡೋಕ್ಕಾಗಲ್ಲ. ಆಯಿತು, ನನಗೂ ಬರೀ ಕೆಲಸ ಕೆಲಸ ಕೆಲಸ, ಬರೀ ಕೆಲಸ ಅನ್ನೋದೇ ಆಗೋಗ್ಬಿಟ್ಟಿದೆ. ಇವಾಗ ಆಯಿತು, ರೈಸ್ಗೆ ಇಟ್ಟಿದ್ದೀನಿ. ಅದೇ ಒಂದು ಸಾಂಬಾರು ಏನಿದೆ ಅದೇ ಇದೆ, ಜೊತೆಗೆ ಒಂದು ಸ್ವಲ್ಪ ಮೊಸರು ಎಲ್ಲ ಇದೆ, ಅದೇ ಮೇಂಟೈನ್ ಆಗೋಗ್ಬಿಡತ್ತೆ. ಇವಾಗ ಒಂಚೂರು ಮಕ್ಕಳಿಗೆ ಕೇಕ್ ಕೊಡ್ತಾಯಿದ್ದೀನಿ. ಈಗಂತೂ ಸ್ನ್ಯಾಕ್ಸ್ ಅಂತ ಹೇಳಿ ಹೊರಗಡೆಯಿಂದ ನಾನು ಏನೂ ಕೂಡ ತರ್ತಾ ಇಲ್ಲ ಮಕ್ಕಳಿಗೆ. ಮನೇಲೇ ಏನು ಮಾಡ್ತೀನಿ ಅದನ್ನೇ ಕೊಡೋದ್ರಿಂದ ಇವಾಗ ಒಂಚೂರು ನಿಪ್ಪಟ್ಟು ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ನಮಗೇನೆ ಏನಾದರೂ ಸೈಡ್ಸ್ ಬೇಕು ಅಂತ ಅನಿಸ್ತಾ ಇರುತ್ತೆ ನಮ್ಮ ಮನೆಯವ್ರಿಗೆ. ಅವಾಗವಾಗ ಏನಾದರೂ ಚಕ್ಲಿ ಕೊಡೆ ನಿಪ್ಪಟ್ಟು ಕೊಡೆ ಅಂತ ಇರ್ತಾರೆ. ನಾನು ಹಿಟ್ಟು ಶುರು ಮಾಡಿದ್ದೆ ಮಾಡಿದ್ದು ಬರೀ ನನಗೆ ಅದೇ ಕೆಲಸ ಆಗೋಗ್ಬಿಟ್ಟಿದೆ. ಅದಕ್ಕೆ ಹೇಳ್ತಾ ಇದ್ದೆ, ಇನ್ನೇನು ಪಿತೃಪಕ್ಷ ಬಂತು, ಅವಾಗೆಲ್ಲ ಕಂಪ್ಲೀಟ್ ಎಲ್ಲ ತಿಂಡಿನೂ ಕೂಡ ಮಾಡಲೇಬೇಕು. ನಾನು ನೆಕ್ಸ್ಟ್ ವೀಕಿಂದನೇ ಎಲ್ಲ ಶುರು ಮಾಡ್ಕೋಬೇಕಾಗತ್ತೆ. ಅಂದರೂ ಏನು ಇಲ್ಲಿದೆ ನೋಡು ಮ್ಯಾಚ್ ಬಾಕ್ಸ್. ಜಾಸ್ತಿ ಕ್ವಾಂಟಿಟಿ ಅನ್ನೋಂಗೆಲ್ಲ ಮಾಡೋದಿಲ್ಲ, ಸ್ವಲ್ಪನೇ ಮಾಡೋದು. ನಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಫ್ರೆಶ್ ಆಗಿ ತಿನ್ನೋದು ಬೆಟರ್. ಸುಮ್ಮನೆ ಜಾಸ್ತಿ ಕ್ವಾಂಟಿಟಿ ಮಾಡಿಟ್ಕೊಂಡು ತಿನ್ನೋದ್ಕಿಂತ.
ಚಿಂಟಿ ಚಿಂಟಿ
ಅದು ಈಗ ಎಲ್ಲ ತಿಂಡಿ ಒಟ್ಟಿಗೆ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂಚೂರು ನಿಪ್ಪಟ್ಟು ಮಾಡೋಣ ಅಂತ ಅಂದ್ಕೊಂಡು ಹಿಟ್ಟನ್ನು ತೊಗೊಂಬಂದಿದ್ದಂಥದ್ದು, ಅಂದರೆ ತೊಗೊಂಬಂದಿದ್ದಂಥದ್ದು ನಾನೇ ಪ್ರಿಪೇರ್ ಮಾಡ್ತೀರಲ್ಲ ಅದೇ ಹಿಟ್ಟನ್ನು ಅಂತ ಕೆಳಗಡೆ ಇಟ್ಟಿದ್ದೆ, ತೊಗೊಂಬಂದಿದ್ದಂಥದ್ದು.
ಬೇಕು ಹಾಂ ಹೊರಗಿನ ದೀಪ.
ಆಂಟಿ ಬಂದಿದ್ದರು ಇವತ್ತು, ಅವ್ರದ್ದು ಕೆಲಸ ಎಲ್ಲ ಇತ್ತು, ಅವರೆಲ್ಲ ರೆಡಿ ಮಾಡಿಕೊಟ್ಟು ಹೋದರು. ಅದು ಪ್ಯಾಕಿಂಗ್ ಎಲ್ಲ ಆಗೋದಕ್ಕೂ ಮುಂಚಿತವಾಗಿ ನಾವು ಫಸ್ಟು ಟೇಸ್ಟ್ ಮಾಡೋದಲ್ವ, ಹಾಗಾಗಿ ಇವಾಗ ಈ ಕೆಲಸನ ಮಾಡಬೇಕು. ಸ್ವಲ್ಪ ನಿಪ್ಪಟ್ಟು ಮಾಡೋಣ ಅಂತ ಹೇಳಿ ಇವಾಗ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಏನು ರೆಡಿ ಮಿಕ್ಸ್ ಹಿಟ್ಟು ಏನು ಮಿಕ್ಸ್ ಮಾಡೋಂಗಿಲ್ಲ, ಜಸ್ಟು ಎಣ್ಣೆ ನೀರು ಹಾಕಿ ಕಲಸಿ ಮಾಡುವಂಥದ್ದಷ್ಟೆ
ಮಾಮ
ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾಳೆ ತಿಂಡಿ ದೋಸೆ ಇಡ್ಲಿ ಹೆಂಗಾಗುತ್ತೆ ಹಾಗೆ ಮಾಡೋದಕ್ಕೆ ಅಂತ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ. ಈಗ ರುಬ್ಬನ ಫಸ್ಟು, ಇನ್ನೇನು ಎಕ್ಸಾಮ್ ಇದೆ ಒಂದು ತ್ರೀ ಡೇಸ್ ನನಗೆ ಆದಷ್ಟು ಮಕ್ಳ ಕಡೆ ಎಜುಕೇಷನ್ ಓದಿಸೋದು ಬರೀ ಇದ್ರದ್ದೇ ಕೆಲಸ ಅನ್ನಂಗೆ ಆಗುತ್ತೆ.
ಒಂದು ಮೂರು ನಾಲ್ಕು ಸರಿ ನಾನು ಅಕ್ಕಿನ ತೊಳೆದು ನೀರನ್ನು ಚೆಲ್ಲಿರ್ತೀನಿ. ಆನಂತರ ಮತ್ತೆ ಅವಲಕ್ಕಿನೂ ಕೂಡ ಸಪ್ರೇಟ್ ನೆನೆಸ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ನಾನು ಅಕ್ಕಿ ಜೊತೆನೇ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ಇದನ್ನು ಚೇಂಜ್ ಮಾಡಿಬಿಟ್ಟು ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸರಿ ನೀರು ಏನು ಎಕ್ಸ್ಟ್ರಾ ಬರುತ್ತೋ ಅದನ್ನೆಲ್ಲ ತೆಗೆದಿರ್ತೀನಿ, ಮತ್ತೆ ನೀರು ಹಾಕಿಟ್ಟಿರ್ತೀನಿ. ಈ ಥರ ಮಾಡಿಡೋದ್ರಿಂದ ಒಂಥರ ಏನಂದರೆ ಹಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಟಾಗ ಹುಳಿ ಬರಲ್ಲ ಅಂತ. ಅಂದರೆ ನಾವು ಬೆಳಗ್ಗೆ ಏನು ನೀರು ಹಾಕಿಟ್ಬಿಡ್ತೀವಿ ಅಕ್ಕಿ ಇದು ಮಾಡಿದಾಗ ಅದೇ ನೀರಿರುತ್ತೆ ಸಂಜೆವರೆಗೂ. ಮಧ್ಯದಲ್ಲಿ ಒಂದೆರಡು ಸರಿ ನೀರನ್ನ ಚೇಂಜ್ ಮಾಡಿದ್ರೆ ಸಾಕು. ಅಂದರೆ ಮಿಕ್ಸ್ ಮಾಡೋದು ಬೇಡ, ಜಸ್ಟ್ ನೀರನ್ನ ಚೇಂಜ್ ಮಾಡಿಬಿಟ್ಟು ಚೇಂಜ್ ಮಾಡಿಬಿಟ್ಟು ನೀರು ಹಾಕಿದ್ರೆ ಹಿಟ್ಟು, ದೋಸೆ ಹಿಟ್ಟೇನು ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಟರು ಹುಳಿ ಅಂಶ ಬೇಗ ಬರೋದಿಲ್ಲ ಅಷ್ಟೇ. ನೆಕ್ಸ್ಟ್ ನಾವು ರುಬ್ಬಬೇಕಾದ್ರೂ ಅಷ್ಟೇ, ಆ ನೀರೇನಿರುತ್ತೆ ಅದನ್ನು ಚೆಲ್ಬಿಟ್ಟು ಮತ್ತೆ ನೀರು ಹಾಕ್ಬಿಟ್ಟು ರುಬ್ಬಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಆ ನೀರನ್ನೇ ಹಾಕ್ಕೊಳ್ತೀನಿ ರುಬ್ಬೋದಕ್ಕೆ. ಈಗ ಇದನ್ನು ಗ್ರೈಂಡ್ ಮಾಡೋಣ. ನನ್ನ ಮಗ ಹಂಗೆ ಏನೋ ಹೇಳ್ತಾನೆ, ಕೇಳಿಸ್ಕೊಂಡು ಹೇಳಪ್ಪ ಒಂದು ಹೇಳೋ ಕೆಲಸ.
ಈಗಂತೂ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅನಿಸ್ತಾ ಇರುತ್ತೆ. ಜೊತೆಗೆ ನಮ್ಮ ಮನೆಯವ್ರಿಗೆ ಜಾಸ್ತಿ ಸ್ನ್ಯಾಕ್ಸ್ ಅನ್ನೋದು ಆಸೆ ಆಗೋಗ್ಬಿಡುತ್ತೆ. ಅದಕ್ಕೆ ಅನ್ಕೊತಾ ಇದ್ದೆ, ಇನ್ನೇನು ಹೊರಗಡೆಯಿಂದ ಏನೂ ತರೋದಿಲ್ಲ, ಅಟ್ಲೀಸ್ಟ್ ನಾನೇ ಮನೇಲಿ ಕಡಲೆಪುರಿಗೆ ಖಾರ ಮಾಡಿಡೋವಂಥದ್ದು, ಚೋಚೋ ಮಾಡಿಡೋದು, ಆಮೇಲೆ ಅವಲಕ್ಕಿ ಪೂರಿ ಮಾಡ್ತೀವಲ್ಲ ಆ ಥರ ಮಾಡಿಡೋದು, ಮತ್ತು ಈ ಚಕ್ಲಿ, ಈ ನಿಪ್ಪಟ್ಟು ಇವೆಲ್ಲನೂ ನಾನೇ ಆದಾಗ ಎಲ್ಲ ಒಂದೊಂದು ಸ್ವಲ್ಪ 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 ಅನ್ನಂಗೆ ವೀಕ್ಲಿ ಒನ್ಸ್ ಅನ್ನೋ ಥರ ಮಾಡಿಟ್ಬಿಡೋಣ. ಸಾಯಂಕಾಲ ಹೊತ್ತು ಈ ಕಾಫಿ ಟೈಮ್, ಟೀ ಟೈಮ್ ಅನ್ನೋದವಾಗ ಏನಾದರೂ ಮನೆಯವ್ರಿಗಂತೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ನನಗೇನಂತಂದರೆ ನಾನು ಮಾಡಿಟ್ರೆ ನಾನು ಹೋಗ್ತಾ ಬರ್ತಾ ನನಗೆ ತಿನ್ನಬೇಕು ಅನ್ಸೋದಕ್ಕೆ ಶುರು ಆಗೋಗ್ಬಿಡುತ್ತೆ. ಅದಕ್ಕೆ ನನಗೇನಂದರೆ ನಾವು ತಿನ್ನೋದಲ್ಲದೆ ಮಕ್ಳಿಗೂ ಆಯಿಲ್ ಫುಡ್ ಅಷ್ಟು ಒಳ್ಳೇದಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಜಾಸ್ತಿ ಆಯಿಲ್ ಫುಡ್ಸ್ನ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಏನೋ ಅಪರೂಪಕ್ಕೆ ಒಂದು ಸರಿ ಆದರೆ ಓಕೆ, ಬಟ್ ನಮ್ಮ ಮನೆಯವ್ರಿಗೆ ಯಾಕೋ ನಡುವೆ ಅದು ಒಂಥರ ಕೆಲವೊಂದು ಟೈಮಲ್ಲಿ ಆ ಒಂದು ಆಸೆಗಳು ಅಂತಾರಲ್ಲ ಹಾಗೆ ಒಬ್ಬೊಬ್ರಿಗೂ ಒಂದೊಂದು ರೀತಿಯಾಗಿ ಆಸೆಗಳು ಉಟ್ಕೊಂಡ್ಬಿಡುತ್ತೆ. ಅವ್ರು ಅದಕ್ಕೆ ಏನಾದರೂ ಮಾಡಿಕೊಡು, ಸ್ನ್ಯಾಕ್ಸ್ ಮಾಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು, ಹೇಗೂ ನಿಪ್ಪಟ್ಟು ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಮೊದಲು ಚೈತು ಬರ್ಡೇ ಕೇಕ್ ಎಲ್ಲ ಇತ್ತು, ತಿಂದು ಖಾಲಿ ಮಾಡಿಬಿಡೋಣ, ಇನ್ನು ಮತ್ತೆ ಫ್ರಿಜ್ಜಲ್ಲಿಟ್ಟರೆ ಅದು ಹಾಗೆ ಇರುತ್ತೆ, ಇನ್ನು ಯಾವಾಗ ತಿನ್ನೋದು ಅಂತ ಅಂದ್ಕೊಂಡು ಇವಾಗ ನಾನು ನನ್ನ ಮಕ್ಕಳಿಗೆ ಮೂರು ಜನಕ್ಕೂ ಈಕ್ವಲಾಗಿ ಕಟ್ ಮಾಡಿಕೊಂಡು, ನಾವೊಂಥರ ಎಲ್ಲ ಈಕ್ವಲಪ್ಪ, ನಾವು ಅಮ್ಮ ಆಗಿದ ತಕ್ಷಣ ಕಡಿಮೆ ತಿನ್ನಬೇಕು ಅಥವಾ ಮಕ್ಳಿಗೆ ಜಾಸ್ತಿ ಕೊಡಬೇಕು ಅನ್ನೋದೆಲ್ಲ ಇಲ್ಲವೇ ಇಲ್ಲ. ನಾನಂತೂ ನಾನು ನನ್ನ ಮಕ್ಕಳು ಮೂರು ಜನ ಈಕ್ವಲಾಗಿ ಕಟ್ ಮಾಡಿಕೊಂಡು ತಿನ್ನೋ ಅಂಥದ್ದು. ಈಗ ನಾನಿಲ್ಲಿ ಕೋಡ್ಬಳೆ ಮಾಡೋಣ ಸ್ವಲ್ಪ, ಜೊತೆಗೆ ನಿಪ್ಪಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಕೋಡ್ಬಳೆ ಪ್ಲ್ಯಾನಿಂಗ್ ಬಂದಿದ್ದು ನನ್ನ ಒಬ್ಬರು ವೀವರ್ಸ್, ಅಂದರೆ ಯಾರು ತೊಗೊಂಡಿದ್ದಾರೆ ಮ ಈ ಚಕ್ಲಿ ಹಿಟ್ಟು ನಿಪ್ಪಟ್ಟು ಹಿಟ್ಟು ತೊಗೊಂಡಿದ್ದಾರೆ, ಅವರಲ್ಲಿ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರೆ WhatsApp ಲ್ಲಿ ಹೇಳಿದರು, ಸುಷ್ಮಾ ನಿಪ್ಪಟ್ಟು ಹಿಟ್ಟಲ್ಲಿ ನಾನು ಕೋಡ್ಬಳೆ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸೂಪರಾಗಿ ಬಂದಿತ್ತು. ಬಟ್ ಏನಂದರೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೇಕು. ಆ ಕೋಡ್ಬಳೆ ಹಿಟ್ಟಲ್ಲೇ ನಾನು ಅರ್ಧ ಸಾರಿ ನಿಪ್ಪಟ್ಟು ಹಿಟ್ಟಲ್ಲಿ ಅರ್ಧ ಹಿಟ್ಟು ಸಪ್ರೇಟ್ ತೊಗೊಂಡು ಅದಕ್ಕೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಕೋಡ್ಬಳೆ ಮಾಡಿದ್ದೆ. ಒಂದು ಸ್ವಲ್ಪ ಓಂಕಾಳೆಲ್ಲ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಉಳಿದಿದ್ದ ಅರ್ಧದಲ್ಲಿ ನಾನು ನಿಪ್ಪಟ್ಟು ಮಾಡಿದ್ದೆ, ಚಕ್ಲಿ ಎಲ್ಲ ಮಾಡಿದ್ದೆ ಅಂತ ಎಷ್ಟು ಜನ ನನಗೆ WhatsApp ಲ್ಲಿ ನಿಮ್ಮ ಮನೇಲಿ ಮಾಡಿರುವಂತಹ ಚಕ್ಲಿ ಆಗ್ಬೋದು, ಕೋಡ್ಬಳೆ, ನಿಪ್ಪಟ್ಟಿಲ್ಲ ನನಗೆ ಫೋಟೋಸ್ ಕಳಿಸಿದ್ದೀರಾ ಅಂದರೆ ನನಗಂತೂ ಭಾಳ ಖುಷಿ ಆಗುತ್ತೆ. ಯಾಕಂದರೆ ನಿಮ್ಮ ಮನೆಯಲ್ಲಿ ನೀವು ಮಾಡಿ ಅದನ್ನು ಇಷ್ಟಪಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿ ರಿಪ್ಲೈ ಕೊಡ್ತಿರಲ್ಲ ಅಥವಾ ರಿವ್ಯೂ ಕೊಡ್ತಿರಲ್ಲ, ಅದು ನಂಗೆ ಭಾಳ ಖುಷಿ ಆಯಿತು. ಫೈನಲಿ ನಾನು ಕೂಡ ಟ್ರೈ ಮಾಡೋಣ ನಿಪ್ಪಟ್ಟು ಹಿಟ್ಟಲ್ಲಿ ಕೋಡ್ಬಳೆ ಮಾಡೋದಕ್ಕೆ ಅಂತ. ಬಟ್ ನಾನು ಇಲ್ಲಿ ಏನು ಮಾಡಿದೆ ಅಂತಂದರೆ, ಅವರು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಕೆ ಹೇಳಿದ್ರು. ನಾನು ಬೇಡ, ಬರೀ ಹಾಗೆ ಅಕ್ಕಿ ಹಿಟ್ಟಲ್ಲಿ ನಾರ್ಮಲಿ ಕೋಡ್ಬಳೆ ಮಾಡ್ತೀವಲ್ಲ, ಅಲ್ಲಿ ಸಾರಿ ನಿಪ್ಪಟ್ಟು ಮಾಡ್ತೀವಲ್ಲ, ಹಾಗೇ ಸುತ್ತಬಿಟ್ಟು ಕೋಡ್ಬಳೆ ಥರ ಮಾಡಿ ಮಾಡೋಣ ಅಂತ ಹೇಳಿ ಮಾಡಿದೆ. ಅದೇ ಅಂದ್ಕೊಳ್ಳೋದು, ಕೆಲವೊಬ್ಬರು ಅವರು ಟ್ರೈ ಮಾಡಿನೇ ಯಾವ ರೀತಿಯಾಗಿ ಬಂದಿರುತ್ತೆ, ಮೈದಾ ಹಿಟ್ಟು ಹಾಕಿದ್ರೆ ಯಾವ ರೀತಿಯಾಗಿ ಬರುತ್ತೆ ಅಂತ ಅವ್ರು ಟ್ರೈ ಮಾಡಿ ನಮ್ಗೆ ಹೇಳಿರ್ತಾರೆ. ಬಟ್ ನಾನಿಲ್ಲಿ ಬೇಡ, ನಂಗೆ ಆಲ್ಮೋಸ್ಟ್ ಚಕ್ಲಿ ಹಿಟ್ಟಿಗೆ ಹಾಕ್ಬೋದು ಅಥವಾ ನಿಪ್ಪಟ್ಟು ಹಿಟ್ಟಿಗೆ ಹಾಕ್ಬೋದು. ನಾನು ಒಂದು ಸ್ವಲ್ಪನೂ ಕೂಡ ಇಲ್ಲಿ ನಾನು ಮೈದಾನ ಬಳಸಿಲ್ಲ. ಮೊದಲಾದರೆ ನಾನು ಸ್ಟಾರ್ಟಿಂಗ್ ನನ್ನ ಹಳೆ ಬ್ಲಾಗಲ್ಲಿ ನೀವು ನೋಡ್ಬೋದು, ನಾನು ಕೋಡ್ಬಳೆ, ನಿಪ್ಪಟ್ಟು ಮತ್ತು ಚಕ್ಲಿ ಎಲ್ಲನೂ ಕೂಡ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಚಕ್ಲಿಗೆ ನಾನೇನು ಮೈದಾ ಹಿಟ್ಟನ್ನು ಬಳಸೋದಿಲ್ಲ, ಬಟ್ ನಿಪ್ಪಟ್ಟು ಮತ್ತು ಕೋಡ್ಬಳೆಗೆಲ್ಲ ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸ್ತಿದ್ದೆ. ಬಟ್ ಈಗಂತೂ ಕಂಪ್ಲೀಟ್ ಬರೀ ಅಕ್ಕಿ, ಹುರ್ಗಡ್ಲೆ, ಹೆಸರುಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಈ ಥರದ್ದನ್ನೇ ಹಾಕಿ ಮಾಡಿರುವಂಥದ್ದು. ಬಟ್ ನನ್ನ ವೀವರ್ಸ್ ಅವ್ರು ಅವ್ರು ಯಾರ್ದು ಅಂದರೆ ತೊಗೊಂಡಿದ್ದವ್ರು ಹೇಳಿದರು, ಅವರು ಹೇಳ್ದಾಗೆ ನಾನು ಬಾಯಿ ಮುಚ್ಕೊಂಡು ನೀಟಾಗೆ ಮೈದಾ ಹಿಟ್ಟು ಹಾಕಿ ಮಾಡಿದರೆ ಕೋಡ್ಬಳೆ ನಿಜವಾಗ್ಲೂ ಸೂಪರಾಗಿ ಬರ್ತಿತ್ತು ಅಂತ ಅನ್ನಿಸ್ತು ನನಗಂತೂ. ನೆಕ್ಸ್ಟ್ ಟೈಮ್ ಖಂಡಿತ ನಾನು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಆಶಾ ಅವರು, ಅವ್ರ ಹೆಸರು ಮರ್ತೋಗ್ಬಿಟ್ಟಿತ್ತು, ಸಾರಿ ಈಗ ನೆನಪಾಯಿತು. ಆಶಾ ಅನ್ನೋರು ನನಗೆ ಹೇಳಿದರು. ಸಾರಿ ಆಶಾ ಅವರೇ, ನೀವು ಹೇಳ್ದಂಗೆ ನಾನು ಮಾಡಿದರೆ ಮೇ ಬಿ ಸೂಪರಾಗೇ ಬರ್ತಾಯಿತ್ತು ಅನಿಸುತ್ತೆ. ಇದೇನೆಂದರೆ ನಿಪ್ಪಟ್ಟಿಗೆ ಅಂತ ಹೇಳಿ ನಾನು ಮಾಡಿರೋ ಹಿಟ್ಟಾಗಿರೋದ್ರಿಂದ ಈ ಕೋಡ್ಬಳೆಗೆ ರೌಂಡ್ ಮಾಡಿದಾಗ ಸ್ವಲ್ಪ ದಪ್ಪ ಆಗುತ್ತಲ್ಲ, ಆವಾಗ ಅದೊಂದು ಸ್ವಲ್ಪ ಪೂರ್ತಿ ಕಂಪ್ಲೀಟ್ ಅಕ್ಕಿ ಇದೆಲ್ಲ ಹಾಕಿ ಮಾಡಿದಾಗಲೇ ಅದು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ, ಕೊಡ್ತಾ ಇತ್ತು. ಆಮೇಲೆ ನಾನು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಒಂದು ಸರಿ ಟ್ರೈ ಮಾಡಿದೆ, ಅದು ಚೆನ್ನಾಗಿ ಬಂತು. ಅವ್ರು ಹೇಳ್ದಾಗೆ ಆಮೇಲೆ ಮೈದಾ ಹಿಟ್ಟು ಹಾಕಿ ಇನ್ನೊಂದು ಸರಿ ಟ್ರೈ ಮಾಡಿದ್ದೆ, ಆವಾಗ ತುಂಬ ಚೆನ್ನಾಗಿ ಬಂತು. ಆವಾಗ ಅಂದ್ಕೊಂಡೆ ಓಕೆ ನೆಕ್ಸ್ಟ್ ಟೈಮ್ ನಾವು ಮೈದಾ ಹಿಟ್ಟು ಹಬ್ಬಕ್ಕೆ ಹೆಂಗನ್ನೂ ಈಗ ಮಾಡಲೇಬೇಕು. ಪಿತೃಪಕ್ಷ ಹಬ್ಬಕ್ಕೆ ನಮ್ಮ ಮನೇಲಿ ಕಂಪ್ಲೀಟ್ ಎಲ್ಲ ಥರ ತಿಂಡಿಗಳು ಮಾಡ್ಕೋಬೇಕು. ಆವಾಗ ಇದೇ ಹಿಟ್ಟಲ್ಲೇ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಬಿಟ್ಟು ಮಾಡ್ಕೊತೀನಿ. ನಿಪ್ಪಟ್ಟಂತೂ ಸೂಪರಾಗಿರುತ್ತೆ ನಮ್ಮ ಮನೇಲಿ. ನಮ್ಮ ಮನೆಯವ್ರಿಗಂತೂ ಬಹಳ ಅಂದರೆ ಭಾಳ ಇಷ್ಟ. ಮೊದಲೆಲ್ಲ ನಾನು ವರ್ಷಕ್ಕೆ ಒಂದು ಸರಿ ಅಥವಾ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಮಾಡ್ತಿದ್ದೆ. ಈಗಂತೂ ಹಿಟ್ಟು ಮಾಡೋದ್ರಿಂದ ಯಾವಾಗ ನೋಡಿದ್ರು ನಿಪ್ಪಟ್ಟು ಮಾಡು, ಚಕ್ಲಿ ಮಾಡು, ಇದೇ ಆಗೋಗ್ಬಿಡುತ್ತೆ. ನನಗಂತೂ ಈ ಎಣ್ಣೆ ಮುಂದೆ ನಿಂತ್ಕೊಂಡು ಕರಿಯೋದಿರುತ್ತಲ್ಲ, ಇದೇ ನನಗೆ ಭಾಳ ಹಿಂಸೆ. ನನಗೆ ಬೇಕಾದರೆ ಪಾತ್ರೆ ಒಂದು ರಾಶಿ ಹಾಕಿದ್ರು ತೊಳಿತೀನಿ, ಅಥವಾ ಅಡುಗೆ ಏನಾದರೂ ಮಾಡೋಂದ್ರೆ ಪಟ ಪಟ ಮಾಡಿಬಿಟ್ಟು ಮುಗಿಸ್ತೀನಿ. ನಂಗೆ ಒಂಥರ ಈ ಎಣ್ಣೆ ಮುಂದೆ ಕರಿಯೋದು ಅಂದರೆ ಅದು ಬೇಯ್ತಾ ಬೇಯ್ತಾ ಎಣ್ಣೆದು ಸ್ಮೆಲ್ ಬರುತ್ತೆ ನೋಡಿ, ಆ ಸ್ಮೆಲ್ ನನಗೊಂದು ಇಷ್ಟ ಆಗೋದಿಲ್ಲ. ಎಣ್ಣೆದು ಕರಿಯೋ ಸ್ಮೆಲ್ಗಳು ಅಷ್ಟು ಇಷ್ಟ ಆಗೋದಿಲ್ಲ, ಅದೊಂಚೂರು ಬೋರಿಂಗ್ ಅನಿಸುತ್ತೆ. ಫೈನಲಿ ಒಂದು ಸ್ವಲ್ಪ ಕೋಡ್ಬಳೆನೂ ರೆಡಿ ಆಯಿತು. ಅದೇನು ಓಕೆ ಓಕೆ ಅನ್ನೋ ಥರ ಇದೆ ಅಷ್ಟೇ. ಆ ನಂತರ ನಿಪ್ಪಟ್ಟು ಕೂಡ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಲಾಸ್ಟು ಫೈನಲ್ ಕರಿಯೋವಂಥದ್ದಿತ್ತು. ಇದಿಷ್ಟು ಮಾಡಿದರೆ ಮುಗೀತು. ಬಟ್ ಏನಂದರೆ ಮೇನ್ ಹಿಟ್ಟು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ನಿಪ್ಪಟ್ಟಾಗಲಿ ಕೋಡ್ಬಳೆಗಾಗಲಿ.
ಹೆಂಗಿದೆ ಟೇಸ್ಟ್ ಹೇಳ್ರಪ್ಪ. ಪಟಾಕಿ ಹೊಡಿತಾ ಇದ್ದಾರೆ.
ಹೆಂಗೋ ಇದೆ ನಿಪ್ಪಟ್ಟು ಮಾತ್ರ ನಮ್ಮ ಮನೇಲಿ ಎನಿ ಟೈಮ್ ಸೂಪರ್ ಸೂಪರ್ ಸೂಪರೇ. ಆಯಿತು, ಲಾಸ್ಟ್ ತೆಗೆದ್ರೆ ಮುಗೀತು. ಚೆನ್ನಾಗಿದ್ರು, ಬಟ್ ಕೋಡ್ಬಳೆ ಮಾತ್ರ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಟೇಸ್ಟ್ ಚೆನ್ನಾಗಿಲ್ಲ ಕೋಡ್ಬಳೆದು. ಚೆನ್ನಾಗೈತೇನೋ, ಹೆಂಗೋ ಇದೆ ಇವಾಗ ನೀನು ಹೇಳೋದೇ ಇಲ್ಲ.
Five five stars out of five stars.
Next ನಾನು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದಂಥದ್ದು ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಇದು. ಹಿಂದಿನ ದಿನ ನೀವೇ ನೋಡಿದ್ರಿ ನಾನು ದೋಸೆಗೆ ರುಬ್ಬಿಟ್ಟಿದ್ದಂಥದ್ದು. ಅದಕ್ಕೆ ಬೆಳಗ್ಗೆ ಎದ್ದು ಯೋಚನೆ ಮಾಡ್ತಾಯಿದ್ದೆ, ಇಡ್ಲಿ ಮಾಡಲಾ ದೋಸೆ ಮಾಡಲಾ ಅಂತ. ಯಾಕೆ ಚೆನ್ನಾಗಿ ಉಬ್ಬಿತ್ತು ಹಿಟ್ಟು, ಚೆನ್ನಾಗಿ ಉಬ್ಬಿರೋದ್ರಿಂದ ಏನು ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನನ್ನ ಮಕ್ಕಳು ಆಲ್ರೆಡಿ ಹೇಳಾಗಿತ್ತು ಹಿಂದಿನ ದಿನವೇ, ಅಮ್ಮ ನೀವು ಮಸಾಲೆ ದೋಸೆ ಮಾಡಿ ತುಂಬ ದಿನ ಆಯಿತು, ಪ್ಲೀಸ್ ಮಸಾಲೆ ದೋಸೆ ಮಾಡಿ ನನಗೆ, ಮಸಾಲೆ ದೋಸೆ ಮಾಡಿ ಅಂತ ಇಬ್ಬರು ಹಠ ಇಟ್ಕೋತಿದ್ರು. ನಾನು ಕೂಡ ಸುಮಾರು ದಿನ ಏನು ವರ್ಷನೇ ಆಗೋಯ್ತು ಅನ್ಕೊತೀನಿ ನಾನು ಮಸಾಲೆ ದೋಸೆ ಮಾಡಿ. ಯಾಕಂದರೆ ಏನು ತಿನ್ನಬೇಕು ಅಂದರೆ ಸಾತ್ವಿಕ್ ಹೋಟ್ಲಿಗೆ ಹೋಗ್ಬಿಡ್ತಾಯಿದ್ವಿ, ಹೋಗ್ಬಿಟ್ಟು ಅಲ್ಲೇ ತಿನ್ಕೊಂಡು ಬರ್ತಾಯಿದ್ವಿ. ಈ ನನಗೆ ಇವಾಗ ಮಕ್ಕಳು ಅದನ್ನು ನೆನ್ಪು ಮಾಡಿದ್ದಕ್ಕೆ ಓಕೆ ಮಾಡೋಣ ನಾಳೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ಅವ್ರ ಬಾಕ್ಸಿಗೆ ಲಂಚ್ ಬಾಕ್ಸ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ಇಡ್ಲಿಗೆ ಸಾಂಬಾರು ಕೂಡ, ಸಾಂಬಾರು ಅಂದರೆ ಹೀರೆಕಾಯಿ ಹಾಕ್ಬಿಟ್ಟು ದಾಲ್ ಟೈಪಲ್ಲಿ ಮಾಡೋಣ ಸಾಂಬಾರು. ಯಾಕಂದರೆ ಮಧ್ಯಾಹ್ನ ನಮಗೂ ಊಟಕ್ಕೂ ಆಗುತ್ತೆ, ಮಕ್ಕಳು ಬಾಕ್ಸಿಗೂ ಕೂಡ ಇಡ್ಲಿಗೂ ಸಾಂಬಾರು ಆಗುತ್ತೆ. ಅದ್ರ ಜೊತೆಗೆ ಬೆಳಿಗ್ಗೆ ಮಕ್ಕಳಿಗೆ ಮಸಾಲೆ ದೋಸೆ ಕೇಳಿದ್ರಲ್ವ, ಅದಕ್ಕೆ ಮಸಾಲೆ ದೋಸೆ, ಆನಂತರ ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಮಸಾಲೆ ದೋಸೆಗೆ ಆ ಮೇಲ್ಗಡೆ ಒಂದು ಪೌಡರ್ ಹಾಕ್ತೀವಿ, ಅಂದರೆ ನಾರ್ಮಲಿ ಚಟ್ನಿ ಥರನೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಚಟ್ನಿ ಪುಡಿ ಥರ ಮಾಡ್ಕೊಂಡು ಹುದುರಿಸ್ತಾರೆ ನೋಡಿ, ಆ ಥರ ಮಾಡ್ಕೊಂಬಿಟ್ರೆ ಬೆಟರ್. ಆ ಥರ ಮಾಡ್ಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಇಡ್ಲಿ ಮೇಲಾದರೂ ಉದುರಿಸ್ಕೊಂಡು ತಿನ್ಬೋದು, ಅಥವಾ ಅಂದರೆ ಚಟ್ನಿ ಪುಡಿನ ಅಥವಾ ದೋಸೆಗೆ ಹಾಕೋಬೋದು, ಇಲ್ಲ ಅಂತಂದರೆ ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು. ಬಟ್ ಅನ್ನಕ್ಕೆ ಹಾಕ್ಕೊಂಡು ತಿನ್ನಬೇಕು ಅಂದರೆ ಒಂದು ಏನಪ್ಪ ಅಂದರೆ ಸ್ವಲ್ಪ ಕಡಲೆಕಾಯಿ ಬೀಜನ ಆ ಒಂದು ಚಟ್ನಿ ಪುಡಿಗೆ ಸೇರಿಸ್ಕೊಂಡು ಅನ್ನಕ್ಕೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನು ಇವಾಗ ಮಾಡ್ತಾ ಇರೋದು ದೋಸೆ ಮೇಲೆ ಹಾಕೋದಕ್ಕೆ ಅಂತ. ಹಾಗಾಗಿ ಫಸ್ಟ್ ಇವಾಗ ಒಂದು ಕಡೆ ಇಡ್ಲಿಗೆ ಇಟ್ಟಾಯಿತು, ಇನ್ನೊಂದು ಕಡೆ ಸಾಂಬಾರಿಗೆ ಬೇಳೆ ಎಲ್ಲನೂ ಕೂಡ ಬೇಯೋದಕ್ಕೆ ಇಟ್ಟಿದ್ದಾಗಿತ್ತು. ಅದಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ಒಂದು ಕಡೆ ಹಚ್ಕೊಂಡಿದ್ದಾಯಿತು, ಇನ್ನೊಂದು ಕಡೆ ಚಟ್ನಿಗೆ ರೆಡಿ ಮಾಡಿದ್ದಾಯಿತು. ನೆಕ್ಸ್ಟ್ ಹಾಗೆ ಆಲೂಗಡ್ಡೆ ಪಲ್ಯಕ್ಕೂ ಕೂಡ ರೆಡಿ ಮಾಡಿದ್ದಾಯಿತು. ಹೀಗೆ ಪಟ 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 ಅಂತ ಹೇಳಿ ಎಲ್ಲ ಒಂದೊಂದೇ ಕೆಲಸ ಶುರು ಮಾಡಿಬಿಟ್ಟೆ. ಯಾಕಂದರೆ ನನ್ನ ಒಂದು ಕೆಲಸನೂ ಇರುತ್ತಲ್ವ, ಆ ಕೆಲಸಕ್ಕೆ ನಾನು ಹೋಗಬೇಕು ಅಂದರೆ ನನ್ನ ಮನೇಲಿ ಮಧ್ಯಾಹ್ನ ಊಟಕ್ಕಾಗ್ಬೋದು, ಮಕ್ಳಿಗಾಗ್ಬೋದು, ಎಲ್ಲರಿಗೂ ರೆಡಿ ಮಾಡಬೇಕಾಗತ್ತೆ. ಅದನ್ನೆಲ್ಲ ಮಾಡಿ ಮುಗಿಸ್ಬಿಡೋಣ ಅಂಥೇಳಿ ಎಲ್ಲ ಒಟ್ಟಿಗೆ ಬೆಳಗ್ಗೆನೇ ಅಡುಗೆ ತಿಂಡಿ ಅಂಥೇಳಿ ಕೆಲಸ ಶುರು ಮಾಡಿರೋದು. ಈಗ ಇಲ್ಲಿ ನಾನು ಮಾಡ್ತಾ ಇರೋದು ಮಸಾಲೆ ದೋಸೆಗೆ ಮೇಲೆ ಹಾಕುವಂಥ ಚಟ್ನಿ ಪುಡಿ. ಈ ಚಟ್ನಿ ಪುಡಿಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ನಾನು ಕಡಲೆ ಬೇಳೆ, ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಮೂರು ಸ್ಪೂನಷ್ಟು ನಾನು ಹುರ್ಗಡ್ಲೆ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸಳು, ಆನಂತರ ಒಂದು ಹತ್ತರಿಂದ ಹದಿನೈದಷ್ಟು ಬ್ಯಾಡಿಗೆ ಮೆಣಸಿನ್ಕಾಯಿ, ಜೊತೆಗೆ ನಿಮ್ಮ ಖಾರಕ್ಕೆ ಯಾವ ರೀತಿಯಾಗಿ ಬೇಕೋ ಆ ಥರ ಗುಂಟೂರು ಮೆಣಸಿನ್ಕಾಯಿ, ಒಂದು ಸ್ಪೂನಷ್ಟು ನಾನಿಲ್ಲಿ ಜೀರಿಗೆನೂ ಕೂಡ ಬಳಸ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಇದ್ದರೂ ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಕರ್ಬೇವಿನ ಸೊಪ್ಪು ಮನೇಲಿ ಇರಲಿಲ್ಲ, ಹಾಗಾಗಿ ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನ ಹಾಕಿಲ್ಲ. ಇದಿಷ್ಟನ್ನು ಕೂಡ ನಾನು ಡ್ರೈ ರೋಸ್ಟೇ ಮಾಡ್ಕೊಂಡಿರೋವಂಥದ್ದು. ಆಮೇಲೆ ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಒಂದು ನಾಲ್ಕು ಸ್ಪೂನು ಕೂಡ ನೀವು ಹಾಕೋಬಹುದು ಕೊಬ್ಬರಿ ತುರಿನ, ಚೆನ್ನಾಗಿರುತ್ತೆ ಕೊಬ್ಬರಿ ತುರಿ ಹಾಕಿದರೂ ಕೂಡ. ಹಾಗಾಗಿ ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಕಡಲೆಬೇಳೆ, ಉದ್ದಿನಬೇಳೆ, ಜೊತೆಗೆ ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ ಅಂದರೆ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಆನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲನೂ ಕೂಡ ಸೇರಿಸ್ಕೊಂಡು ಕೊಬ್ಬರಿ ತುರಿನೂ ಕೂಡ ಸೇರಿಸಿ ಇದಕ್ಕೆ ಒಂದೇ ಒಂದು ಇಂಚ್ ಅಥವಾ ಒಂದೆರಡು ಇಂಚಷ್ಟು ಹುಣಸೆ ಹಣ್ಣನ್ನು ನಾನು ಸುಟ್ಕೊಂಡಿದ್ದೀನಿ. ಸುಟ್ಕೊಂಡು ಅದನ್ನೆಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರು ಮಾಡ್ಕೊಳ್ಳೋದು ಅಷ್ಟೇ. ಅದು ಚಟ್ನಿ ಪುಡಿಗೆ ರೆಡಿ ಆಯಿತು. ಇಲ್ಲಿ ಇನ್ನೊಂದು ಕಡೆ ನಾನಿವಾಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ದಾಲ್ಗೆ. ಅಂದರೆ ಇಡ್ಲಿಗೆ ಏನು ಸಾಂಬಾರು ಮಾಡಬೇಕು ಅಂದ್ಕೊಂಡೆ, ದಾಲೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ದಾಲ್ ಹೀರೆಕಾಯಿ ಹಾಕಿ ದಾಲ್ ಮಾಡೋಣ ಅಂತ ಮಾಡ್ತಾಯಿರೋದು. ಇದಕ್ಕೆ ನಾನು ಬಳಸಿರುವಂಥ ಎಣ್ಣೆ ಬಂದು ಹುಚ್ಚೆಳ್ಳೆಣ್ಣೆ. ಹುಚ್ಚೆಳ್ಳೆಣ್ಣೆ ಬಳಸಿರೋದ್ರಿಂದ ಅದು ಸ್ವಲ್ಪ ನೊರೆ ಜಾಸ್ತಿ ಬಂತು. ಯಾಕಂದರೆ ಚೈತುಗೆ ಅಂತಲೇ ಹೇಳಿ ತರಿಸಿದಂಥದ್ದು ಹುಚ್ಚೆಳ್ಳೆಣ್ಣೆ. ಅವಳು ಮಗಳು ತಿನ್ನೋದಕ್ಕೆ ಸ್ವಲ್ಪ ಹಠ ಮಾಡ್ತಾಳೆ, ಅವಳೊಬ್ಳಿಗೆ ಸಪ್ರೇಟು ನಮಗೆ ಸಪ್ರೇಟ್ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಮನೆಯವ್ರಿಗೆಲ್ಲರಿಗೂ ಸೇರಿಸಿ ಅನ್ನೋ ಥರನೇ ಮಾಡಿಬಿಡ್ತೀನಿ, ಹುಚ್ಚೆಳ್ಳೆಣ್ಣೆನೇ ಒಗ್ಗರಣೆ ಹಾಕ್ಬಿಡ್ತೀನಿ. ಅದಕ್ಕೆ ಇವಾಗ ಇನ್ನೊಂದು ಕಡೆಯಲ್ಲಿ ದಾಲಿಗೆ ಅದನ್ನು ಹೀರೆಕಾಯಿ ಎಲ್ಲನೂ ಕೂಡ ಈರುಳ್ಳಿ, ಟೊಮೆಟೊ ಎಲ್ಲ ಒಗ್ಗರಣೆ ಹಾಕಿ ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಮೊದಲೇ ಬೇಳೆ ಎಲ್ಲ ಬೇಯಿಸಿ ರೆಡಿಯಾಗಿತ್ತು. ಇದು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಆನಂತರ ಬೆಂದಿರೋ ಬೇಳೆ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಅಂತ. ಹಾಗೆ ಇನ್ನೊಂದು ಕಡೆ ಚಟ್ನಿಗೂ ಕೂಡ ರೆಡಿ ಆಯಿತು. ಆನಂತರ ಇಲ್ಲಿ ನಾನು ಆಲೂಗೆಡ್ಡೆ ಪಲ್ಯನೂ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಮಗಳಿಗೆ ತಲೆ ಸ್ನಾನ ಮಾಡಿಸೋದಿತ್ತು. ಈ ಮಧ್ಯದಲ್ಲಿ ಹೋಗಿ ಅವಳಿಗೆ ಚೆನ್ನಾಗಿ ತಲೆ ಉಜ್ಜಿ ಸ್ನಾನ ಮಾಡಿಸಿ ಒಂಚೂರು ಬಿಸಿಲಲ್ಲೆಲ್ಲ ಒಣಗ್ಸಮ್ಮ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಆ ಕೆಲಸ ಎಲ್ಲ ಮುಗಿಸಿ ಬಂದು ಈಗ ಇಲ್ಲಿ ನನ್ನ ಮಕ್ಕಳೆಲ್ಲರೂ ಕೂಡ ಕಂಪ್ಲೀಟ್ ಒಬ್ಬೊಬ್ಬರು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅಂದರೆ ಮಗಳು ನಾನೇನು ಇಡ್ಲಿ ಎಲ್ಲನೂ ಬೇಯಿಸಿಟ್ಟಿದ್ದೆ, ಅದನ್ನು ಅವ್ರ ಬಾಕ್ಸಿಗೆ ಲಂಚ್ ಬಾಕ್ಸ್ಗೆ ಏನು ಬೇಕೋ ಅದಕ್ಕೆ ಹಾಕ್ಕೊಂಡು ಇನ್ನು ಉಳ್ದಿದ್ದನ್ನು ಹಾಟ್ ಬಾಕ್ಸಲ್ಲಿ ಹಾಕೋದಿರ್ಬೋದು. ಅಥವಾ ನಮ್ಮ ಚಿಂಟು ಅವನ ಲಂಚ್ ಬ್ಯಾಗಿಗೆ ವಾಟ್ರ್ ವಾಟ್ರ್ ಬಾಟ್ಲಿಗೆ ನೀರು ತುಂಬ್ಕೊಳ್ಳೋವಂಥದ್ದು, ಆನಂತರ ಅವನಿಗೆ ಸ್ನ್ಯಾಕ್ಸ್ ಬಂದು ಇವತ್ತು ನಿಪ್ಪಟ್ಟು ಈ ಥರದ್ದೆಲ್ಲ ತೊಗೊಳ್ಳೋ ಅಂಥದ್ದು, ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದು. ಈ ಥರ ನನಗೇನಂತಂದರೆ ಈಗ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಬೆಳಗ್ಗೆ ಹೊತ್ತು ಎಷ್ಟೇ ಏನೇ ನಾನು ಅಡುಗೆ ಮಾಡ್ತೀನಿ, ತಿಂಡಿ ಮಾಡ್ತೀನಿ ಅಂದರೂ ನನಗೆ ಕಷ್ಟ ಅನಿಸಲ್ಲ. ಏಕೆಂದರೆ ನನ್ನ ಮಕ್ಕಳು ಹೆಲ್ಪ್ ಮಾಡೋದ್ರಿಂದ, ಜೊತೆಗೆ ಅವರು ಕೂಡ ಅವರು ಲಂಚ್ ಬಾಕ್ಸ್ನ ಪ್ರಿಪೇರ್ ಅಂದರೆ ರೆಡಿ ಮಾಡ್ಕೊಳ್ಳೋದಾಗ್ಬೋದು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಅವ್ರ ಕೆಲಸ. ಜೊತೆಗೆ ಇವಾಗ ಅವ್ರಿಗೆ ಅವ್ರಿಗೆ ಅವರೇ ರೆಡಿಯಾಗಿ ಬರ್ತಾರೆ. ಇಷ್ಟು ದಿನ ಏನಾಗ್ತಿತ್ತು, ನಾನು ರೆಡಿ ಮಾಡಬೇಕಿತ್ತು, ಚಿಂಟುಗೂ ಕೂಡ ನಾನೇ ರೆಡಿ ಮಾಡಬೇಕಿತ್ತು. ಬಟ್ ಇವಾಗ ಏನಿಲ್ಲ, ಅವನೇ ಕಂಪ್ಲೀಟ್ ಮಗ ಅವ್ನ ಪಾಡು ಅವ್ನು ರೆಡಿಯಾಗಿ ಬರೋವಂಥದ್ದು, ಮಗಳು ಅವ್ರು ರೆಡಿಯಾಗೋದು, ಚೈತನ್ಯಂಗೆ ಏನಿದ್ರು ತಲೆ ಒಂದು ಬಾಚೋದಿರತ್ತೆ, ಅದು ಕಂಪ್ಲೀಟ್ ಅವರು ತಿಂಡಿ ಎಲ್ಲ ತಿಂದು ಎಲ್ಲ ಆದಮೇಲೆ ನಾನು ಮಾಡುವಂಥದ್ದಿರುತ್ತೆ. ಹಾಗಾಗಿ ಎಲ್ಲ ನನ್ನ ಮಕ್ಕಳು ಕೂಡ ಒಂದೊಂದು ಕೆಲಸ ಅಂತ ಹೇಳಿ ಮಾಡೋದ್ರಿಂದ ಬೆಳಿಗ್ಗೆ ಹೊತ್ತು ನನಗೆ ಎಷ್ಟು ಅಡುಗೆ ತಿಂಡಿ ಏನು ಮಾಡಿದ್ರು ನನಗೆ ಅದು ಹಿಂಸೆ ಅನಿಸೋದಿಲ್ಲ. ಫೈನಲಿ ಮಕ್ಕಳಿಗೆ ಇಡ್ಲಿ ಸಾಂಬಾರೆಲ್ಲನೂ ಬಾಕ್ಸಿಗೆ ಪ್ಯಾಕ್ ಮಾಡಿದ್ದಾಯಿತು. ಚೈತುನು ಕೂಡ ಅವರು ಒಂದೊಂದು ಕೆಲಸ ನಾವು ಮಾಡ್ಕೊತಿದ್ರು. ಫೈನಲಿ ಇವಾಗ ನಮ್ಮ ಮಕ್ಕಳಿಗೆ ಮೋಸ್ಟ್ ಫೇವ್ರೆಟ್ ಮಸಾಲೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಸುಮಾರು ದಿನದಿಂದ ಪಾಪ ಕೇಳ್ತಾನೇ ಇದ್ದರು. ನಾನಂದರೆ ಇಡ್ಲಿ ದೋಸೆಗೆ ಎಲ್ಲದಕ್ಕೂ ಒಂದೇ ಬ್ಯಾಟರು. ನಾನಿಲ್ಲಿ ಅಕ್ಕಿ ಮೇಯ್ನ್ ಬಳಸಿರೋದು ಚೋಟು ರೈಸ್ ಅಂತ ಹೇಳಿ ಬರುತ್ತೆ, ದೋಸೆಗೆ ಅಂತಲೇ ಅದು ಬರುತ್ತೆ. ಬಟ್ ಅದರಲ್ಲಿ ಇಡ್ಲಿನೂ ಕೂಡ ತುಂಬ ಚೆನ್ನಾಗಾಗತ್ತೆ. ನಾನು ಅದಕ್ಕೆ ಇವಾಗ ನಾರ್ಮಲಿ ನಾವು ಅಕ್ಕಿ ಊಟಕ್ಕೆಲ್ಲ ಏನು ಮಾಡ್ತೀವಿ, ಅದು ಅಕ್ಕಿ ಒಂದು ತೊಂಬತ್ತೈದು ರೂಪಾಯಿ ಕೆ ಜಿ ಆಗಿದೆ. ಅದನ್ನು ಇಡ್ಲಿ ದೋಸೆಗೆ ಬಳಸೋದಿಲ್ಲ ಇವಾಗ. ಮೊದಲೆಲ್ಲ ಅದನ್ನೇ ಬಳಸ್ತಾ ಇದ್ದೆ, ಬಟ್ ಇವಾಗ ಬಳಸೋದಿಲ್ಲ. ಇದು ಬಂದು ಚೋಟು ರೈಸ್ ಅಂತ ಹೇಳಿ ನಿಮಗೆ ಒಂದು ನಲವತ್ತೈದು ರೂಪಾಯಿಗೆಲ್ಲ ಅಕ್ಕಿ ಸಿಗುತ್ತಿದ್ದು. ಆ ಒಂದು ಅಕ್ಕಿನ ಇಡ್ಲಿ ದೋಸೆಗೆ ಎರಡಕ್ಕೂ ಒಂದನ್ನೇ ಬಳಸೋದು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಪ್ರತಿಯೊಂದು ದೋಸೆನೂ ಕೂಡ ನಾವು ಮಸಾಲೆ ದೋಸೆ ಮಾಡಬೇಕಾದ್ರೆ ತವಾಗೆ ಚೆನ್ನಾಗಿ ನೀರನ್ನು ಹೊಡೆದು ಹೊಡೆದು ನೀರೆಲ್ಲ ಒರೆಸಿ ಆ ನಂತರ ನೀವು ದೋಸೆ ಹಾಕಬೇಕಾಗತ್ತೆ. ಜೊತೆಗೆ ಮಸಾಲೆ ದೋಸೆ ಥರ ಮೇಲೆಲ್ಲ ಕ್ರಿಸ್ಪಿ ಒಳಗಡೆ ಸಾಫ್ಟಾಗಿ ಬರಬೇಕು ಅಂದರೆ ನಮ್ಗೆ ಜಾಸ್ತಿ ಸ್ವಲ್ಪ ತುಪ್ಪ ಎಣ್ಣೆ ಅನ್ನೋದನ್ನು ಹಾಕಬೇಕು. ಹಂಗೆ ಹಾಕಿದ್ರೇ ಚೆನ್ನಾಗಿ ಬರೋದು.
ಕರಿಯಾಗಿರೋ ಮಸಾಲೆ ದೋಸೆ.
ಎಲ್ಲಾದರೂ ಹೋಗಬೇಕಾ? ಎಲ್ಲೂ ಹೋಗ್ಬೇಕು ಬೇಡ,
ಸುಷ್ಮನ್ ಕಿಚನಿಗೆ ಬನ್ನಿ.
ಸುಷ್ಮಾಸ್ ಕಿಚನಿಗೆ ಬಂದರೆ ಸಾಕು.
ಸ್ವಲ್ಪ ದೋಸೆ
Wonderful taste,
ಹೆಂಗಿದೆ ಮಗನೇ? ಹಾಂ,
wonderful taste, mind blowing taste. Five stars out of five stars.
ನಿಜ ಚೆನ್ನಾಗಿದ್ಯಾ? ಸೇಮ್ ಮಸಾಲೆ ದೋಸೆ ಥರನೇ ಬಂದಿದ್ಯಾ?
ಹ್ಞೂ
ತುಂಬ ದಿನ ಆಗಿತ್ತು ನಾನು ಮಸಾಲೆ ದೋಸೆ ಮಾಡಿ.
ಕ್ರಿಸ್ಪಿಯಾಗೂ ಇದೆ.
ಕ್ರಿಸ್ಪಿಯಾಗಿದೆ, ಕ್ರಿಸ್ಪಿಯಾಗಿದೆ,
ಹಾಂ, ನೋಡ,
ಸುಡ್ತಾ ಇದೆ.
ಬಿಸಿ ಬಿಸಿ ದೋಸೆ.
ಚಟ್ನಿ ಪುಡಿ ಆಲೂ
ಹ್ಞೂ,
ಚಟ್ನಿ ಪುಡಿ ಆಲೂಗಡ್ಡೆ ಎಲ್ಲ
ಚಟ್ನಿ ಪುಡಿ
ಇಷ್ಟ ಆದರೆ ಓಕೆ ನಿಮಗೆ. ನೋಡಿ ತಿಂದು.
ಬಾಕ್ಸಿಗೂ ಇದನ್ನು ಹಾಕಿದ್ರು.
ಬಾಕ್ಸಿಗೆ ಹಾಕೊಂಡೋದ್ರೆ ಅದು ಮಸಾಲೆ ದೋಸೆ ಆಗಿರಲ್ಲ, ಸೆಟ್ ದೋಸೆ ಆಗಿರುತ್ತೆ.
ಹೆಂಗೆ?
ಚೆನ್ನಾಗಿದ್ಯಾ
ನಿಜವಾಗ್ಲೂ ಚೆನ್ನಾಗಿದೆ.
ರೀ? ನಿಮ್ಗೊಂದು ಮಸಾಲೆ ದೋಸೆ ಹಾಕೊಟ್ಬಿಡ್ಲಾ ರೀ? ಇವಾಗ ಚೆನ್ನಾಗಿ ಬಂದಾಗ ತಿನ್ಕೊಂಬಿಟ್ರೆ ಚೆಂದ ಅದು ಒಂದಾದರೂ. ಮಗನಿಗೆ ಇನ್ನೊಂದು ಬೇಕಾ?
ಹ್ಞೂ
ಹೋಟ್ಲಲ್ಲಾದರೆ ಒಂದೇ ತಾನೇ ತಿನ್ನೋದು.
ಹೋಟೆಲ್ ಒಂದೇ ತಿನ್ನೋಕ್ಕಾಗಲ್ಲ, ಅಮ್ಮನ ಟೇಸ್ಟ್ ಇನ್ನೊಂದು ಬೇಕು. ಅಯ್ಯೋ,
ತಿನ್ನಿ ತಿನ್ನಿ ತಿನ್ನಿ.
ಹೋಟ್ಲಲ್ಲೆಲ್ಲ ಮಸಾಲೆ ದೋಸೆಗೆ ನೀವೇ ನೋಡಿರ್ತೀರ ಎಷ್ಟು ಎಣ್ಣೆ ಹಾಕಿರ್ತಾರೆ ಅಥವಾ ಎಷ್ಟು ಬೆಣ್ಣೆ ತುಪ್ಪ ಹಾಕಿರ್ತಾರೆ ಅಂತ. ಮೇನ್ ಆ ಥರ ನಾವು ಮನೇಲಿ ಹಾಕಿದರೆ ಸೇಮ್ ಹೋಟ್ಲು ರುಚಿನೇ ಮನೇಲೂ ಬರುತ್ತೆ. ನಾವು ಇಷ್ಟೆಲ್ಲ ಹಾಕಿ ಮಾಡೋಕ್ಕೆ ಹೋಗೋದಿಲ್ವಲ್ಲ, ಹಾಗಾಗಿ ನಮ್ಮ ಮನೇಲಿ ಆ ಒಂದು ಹೋಟೆಲ್ ಟೇಸ್ಟ್ ಬರೋದಿಲ್ಲ. ನಾವು ಅಪರೂಪಕ್ಕೆ ತಿಂಗ್ಳಿಗೆ ಒಂದು ಸರಿನೋ ಎರಡು ಸರಿನೋ ಏನಾದರೂ ನಾವು ಹೋಟ್ಲು ರುಚಿ ಬೇಕು ಅಂದರೆ ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ನನಗೇನಂದರೆ ಇದೆಲ್ಲ ಸ್ವಲ್ಪ ಎಣ್ಣೆ ತುಪ್ಪ ಇವೆಲ್ಲನೂ ನೀರು ಹೊಡೆದಾಗ ಎಲ್ಲ ಆರುತ್ತೆ, ಅದೆಲ್ಲ ಕ್ಲೀನ್ ಮಾಡೋದೇ ಹಿಂಸೆನೋ ಒಂದು ಕಾರಣಕ್ಕಷ್ಟೇ ನಾನು ಈ ನಡುವೆ ಇದನ್ನು ಮಾಡೋದನ್ನು ಬಿಟ್ಟಿದ್ದು. ಮತ್ತು ನಾವು ಹೋಟ್ಲಲ್ಲಿ ಹೋದರೆ ಒಂದು ತಿಂತೀವಿ, ಮನೇಲಾದರೆ ಎರಡು ಮೂರು ಅನ್ನೋ ತಿನ್ನೋದಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇವೆಲ್ಲ ಕಡಿಮೆ ಮಾಡಿದೆ, ಊಟದ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗಲಿ ಅಂತಲೇ. ಬಟ್ ಸೂಪರಾಗಿತ್ತು ಮಸಾಲೆ ದೋಸೆ ಅಂತೂ. ನನ್ನ ಮಕ್ಕಳಾಗ್ಬೋದು, ನಮ್ಮ ಮನೆಯವರಾಗ್ಬೋದು, ಎಲ್ಲರೂ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿಂದರು.
ಎಲ್ಲ ಹೋಗಿದ್ದಾಯಿತು.
ದೋಸೆ ಅಂತೂ ಅಮ್ಮ ಸೂಪರಾಗಿ ಮಾಡಿದ್ಯಮ್ಮ ಅಂತ ಹೇಳಿ ಮಕ್ಕಳು ಭಾಳ ಖುಷಿ ಪಟ್ಟರು. ಸುಮಾರು ದಿನ ಆಗೋಗ್ಬಿಟ್ಟಿದೆ ಮಸಾಲೆ ದೋಸೆ ಅಂತ ಹೇಳಿ ನನ್ನ ಮಕ್ಳಿಗೆ ಮಾಡಿ ಕೊಟ್ಟು. ಅಂದರೆ ಇದೇನಂದರೆ ಒಂದೊಂದು ದೋಸೆಗೂ ತವಾಗೆ ನೀರು ಹೊಡಿತಾನೆ ಇರಬೇಕು. ನೀರು ಹಾಕಿ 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 ಮತ್ತೆ ಮತ್ತೆ ಹಾಕಬೇಕಲ್ಲ, ಹಂಗಾಗಿ ನಾನು ಜಾಸ್ತಿ ಮಾಡಲ್ಲ. ಹೊರಗಡೆ ಎಲ್ಲ ಒಂದು ಎಣ್ಣೆದು ಜಿಡ್ಡೆಲ್ಲ ಆರತ್ತೆ, ಇದೆಲ್ಲ ಕ್ಲೀನ್ ಮಾಡಬೇಕು, ಹಂಗೆ ಹಿಂಗೆ ಅನ್ನೋ ಒಂದು ಹಿಂಸೆಗೆ ಮಾಡ್ತಿರ್ಲಿಲ್ಲ ಅಷ್ಟೇ. ಅಪರೂಪಕ್ಕೆ ಯಾವಾಗಲೂ ಒಂದ್ಸರಿ ಮಾಡ್ತಿದ್ದೆ. ಬಟ್ ನಿನ್ನೆ ಕೇಳ್ಕೊಂಡಿದ್ರು ಮಕ್ಕಳು, ಅಮ್ಮ ಪ್ಲೀಸ್ ಮಸಾಲೆ ದೋಸೆ ಮಾಡಿ ಬೆಳಗ್ಗೆ ಅಂತ. ಹಾಗಾಗಿ ಬೆಳಗ್ಗೆ ಅವ್ರಿಗೆ ಬಾಕ್ಸಿಗೆ ಇಡ್ಲಿ, ಇಡ್ಲಿನೂ ಅಷ್ಟೇ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ ಇಡ್ಲಿ ಮಾತ್ರ. ಸ್ಪಾಂಜ್ ಅಂತಾರಲ್ಲ ಹಾಗೆ. ಒಂದೇ ಬ್ಯಾಟರ್, ನಾನು ಇಡ್ಲಿಗೆ ಬೇರೆ, ದೋಸೆಗೆ ಬೇರೆ, ಇಡ್ಲಿಗೆ ಬೇರೆ, ಆ ಥರ ಎಲ್ಲ ಏನೂ ರುಬ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಕಡಲೆಬೇಳೆ ಹಾಕಬೇಕು ಹಾಗೆಲ್ಲ ಏನಿಲ್ಲ. ಮೊದಲೆಲ್ಲ ಹಾಕೊತಿದ್ದೆ, ಆಮೇಲೆ ಆಮೇಲೆ ಅಯ್ಯೋ ಒಂದೇ ಇದ್ರಲ್ಲಿ ಮಾಡ್ಕೋಬೋದು, ಅದು ಯಾಕೆ ಅದು ಬೇರೆ ಇದು ಬೇರೆ ಅಂತ ಮಾಡ್ಬೇಕಂತ ಹೇಳಿ ನಾನು ಇವಾಗ ಕಡಲೆಬೇಳೆ ಎಲ್ಲ ಏನೂ ಹಾಕೋದಿಲ್ಲ. ನಾರ್ಮಲ್ ಇಡ್ಲಿಗೆ ರುಬ್ಬೋ ಅಂತ ಹಿಟ್ಟೆ ದೋಸೆಗೂ ಅಷ್ಟೇ. ಮಾತಾಡ್ತಾ ಮಾತಾಡ್ತಾ ದೋಸೆಗೆ ಸೀದೋಗ್ತೈತೆ. ಓಕೆ, ಗರಿ ಗರಿಯಾದಂಥ ಒಂದೇ ಸಾಕು ನನಗೆ ಒಂದು ಮಸಾಲೆ ದೋಸೆ. ಇದೆಲ್ಲ ನೀರು ಹೊಡೆದು ನೀಟಾಗಿ ಕ್ಲೀನ್ ಮಾಡಬೇಕು. ಆಮೇಲೆ ಹಾಲು ಹಾಲಲ್ಲೇ ಇದೆ, ಚಟ್ನಿ ಪುಡಿ ನಮ್ಮ ಮನೆಯವ್ರು ಬಂದಮೇಲೆ ಅವ್ರಿಗೂ ಮಾಡಿಕೊಡ್ಬೇಕು. ಜೊತೆಗೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಆಗೋಯ್ತು. ಎಲ್ಲನೂ ರೆಡಿ ಮಾಡಿದೆ. ಯಾಕಂದರೆ ಇವಾಗ ನಾನು ಫ್ರೆಶ್ ಅಪ್ ಆಗಿ ನನ್ನ ಕೆಲಸ ಅಂತ ಹೋದರೆ ನಾನು ಇನ್ನು ಬರೋದಷ್ಟೇ. ನೋಡಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ, ಉಬ್ಬಿದೆ. ಹಾಗಾಗಿ ಇಡ್ಲಿ ಒಂದು, ನಮ್ಮ ಮನೆಯವ್ರು ಇಡ್ಲಿ ಜಾಸ್ತಿ ಇಷ್ಟ. ಒಂದು ಸೂಪರ್. ಸಿಹಿ ಕನ್ ಸಿಹಿ ಕಹಿ ಚಂದ್ರು ಅವ್ರು ಹೇಳ್ತಾರಲ್ಲ, ಹ್ಞೂ ಸೂಪರ್ ಅಂತ, ನಂಗೆ ಅದು ಹೇಳಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿದೆ. ಇಡ್ಲಿನೂ ಅಷ್ಟೇ. ಇಡ್ಲಿ ನನಗೆ ಸಾಂಬಾರು ಮಾಡಿದ್ದೀನಿ, ಅದು ಮಧ್ಯಾಹ್ನಕ್ಕೂ ಆಗುತ್ತೆ, ದಾಲ್ ಥರ ಮಾಡಿಬಿಟ್ಟೆ. ಎಲ್ಲ ಸೂಪರ್ ಫ್ರೆಂಡ್ಸ್. ನಿನ್ನೆ ಬ್ಲಾಗ್ ಶುರು ಮಾಡಿದ್ದು, ಇವಾಗ ಎಂಡ್ ಮಾಡೋಂಗಾಯಿತು. ಇವಾಗ ಏನಿದ್ರು ಅಡುಗೆ ಎಲ್ಲ ಆಗೋಗಿದೆ. ಜಸ್ಟ್ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇದೆ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಆನಂತರ ಹೊರಗಡೆ ಸೀರೆಗಳು ಒಣಗಾಕಿರೋದು ನಿನ್ನೆ ಒಣಗಾಕಿದ್ದು ನಾನು ಎತ್ಕೊಂಡೇ ಇಲ್ಲ. ಈಗ ಸೀರೆ ಎಲ್ಲ ಇತ್ತು, ಮಡ್ಚೆಲ್ಲ ಇಟ್ಟು ಫ್ರೆಶ್ ಅಪ್ ಆಗಿ ಆನಂತರ ನಮ್ಮ ಕೆಲಸಕ್ಕೆ ನಾವು ಹೊರಡಬೇಕು, ನಮ್ಮ ಡ್ಯೂಟಿಗೆ. ಆಮೇಲೆ ಏನು ಆಯಿತಾ ನೋಡೋದು. ಓಕೆ, ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ bye friends. Thank you so much for watching. Bye bye.